ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Naveen KR ಪೇಟೆ. ಇವತ್ತಿನ ಲಾಗ್ ಬಂದು ಸ್ವಮಿಯೇ ಶರಣ ಮ್ ಅಯ್ಯಪ್ಪ. ಅಂದರೆ ನಮ್ಮೂರಲ್ಲಿ ಇವತ್ತು ಇರುಮುಡಿ ಇತ್ತು. ಹಾಗಾಗಿ ನಮ್ಮನೆ ಪಕ್ಕದಲ್ಲೇ ದೇವಸ್ಥಾನದಲ್ಲೇ ಮಾಲೆ ಹಾಕ್ಸ್ಕೊಂಡಿದ್ರು. ಆ ಮಂಟಪಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ರು ಸ್ವಾಮಿಗಳು. ಆ ಮಂಟಪ ಯಾವುದ್ರಲ್ಲಿ ರೆಡಿ ಮಾಡ್ತಾಯಿದ್ರು, ಬಾಳೆ ದಿಂಡಲ್ಲಿ ಒಂದೊಂದು ಎಳೆನೇ ತಗೊಂಡು. ಆ್ಯಕ್ಚುಲಿ ನೋಡಿರ್ತೀರ ಸ್ನೇಹಿತರೆ ನೀವು, ಭಾಳ ಚೆನ್ನಾಗಿ ಮಾಡ್ತಾಯಿದ್ರು. ಎಲ್ಲ ನಮ್ಮ ಊರಿನ ಹುಡುಗರೆಲ್ಲ ಮಾಲೆ ಹಾಕ್ಸ್ಕೊಂಡಿದ್ರು. ಎಲ್ಲ ನಮ್ಮ ಸ್ನೇಹಿತರು ವಿತ್ತು ನಮ್ಮ ತಮ್ಮಂದಿರು, ಆಮೇಲೆ ಊರಿನ ಹುಡುಗರು, ದೊಡ್ಡವರು ಎಲ್ಲ ಹಾಕ್ಸ್ಕೊಂಡಿದ್ರು. ಭಾಳ ಚೆನ್ನಾಗಿ ಎಲ್ಲ ಮಂಟಪ ಎಲ್ಲ ಚೆನ್ನಾಗಿ ಮಾಡಿ ದೇವ್ರು ಕೂರ್ಸೋಕ್ಕೆ, ಅದು ಗೊತ್ತಿರುತ್ತೆ ನಿಮಗೆ, ಇರುಮುಡಿ ದಿನ ಭಾಳ ಅದ್ಭುತವಾಗಿ ದೇವರೆಲ್ಲ ಕುಣಿಸಿ ಅಯ್ಯಪ್ಪ ಸ್ವಾಮಿನ 18 ಮೆಟ್ಲದು ಇದೆಲ್ಲ ಮೆಟ್ಲಿಗೆಲ್ಲ ಒಂದೊಂದು ಮೆಟ್ಲಿಗೂ ದೀಪ ಎಲ್ಲ ಹಚ್ಚಿ ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಭಾಳ ಅದ್ಭುತ ಮಾಡ್ತೀವಿ. ಮತ್ತು ನಮ್ಮೂರಿಗೆ ಅನ್ನ ಸಂತರ್ಪಣೆನೂ ಇಟ್ಕೊಂಡಿದ್ದು. ಇಡೀ ಊರಿಗೆ ಮತ್ತು ಪಕ್ಕದ ಹಳ್ಳಿಗಳಿಗೆ ಎಲ್ಲರಿಗೂ ಇನ್ವೈಟ್ ಮಾಡಿದ್ದು ಅನ್ನ ಸಂತರ್ಪಣೆ ಇರುಮುಡಿ ದಿನ. ಹಾಗಾಗಿ ಊಟಿ ಅಡುಗೆ ತಯಾರಿ ಎಲ್ಲ ನಡೀತಾ ಇತ್ತು.
ಬಿಳೆ ಕಟ್ಬೇಡ. ಸ್ವಾಮಿ, ಏನ್ ಮಾಡ್ತಾ ಇದೀರಿ? ಹಾ, ಏನಿದು? ಸಾಂಬಾರಾ? ಏನೇನ್ ಮಾಡ್ತಾ ಇದೀರಿ? ಹಾ, ಹೇಳಿ ಮೇಲೆ. ಏನ್ ಮಾಡ್ತಾ ಇದೀರಿ ಹೇಳಿ ಫಸ್ಟ್.
ಸಾಂಬಾರು, ಪಲ್ಯ, ಬೂಂದಿ, ಪಾಯಸ.
ಹಾ.
ಹಪ್ಪಳ, ಉಪ್ಪಿನಕಾಯಿ.
ಇಡೀ ಊರ್ಗ? ಹಾ? ಇಡೀ ಊರ್ಗೆ? ನೀವು ಯಾವ ಊರವರು? ಯಾವ ಊರವರು ನೀವು? ಹಾ. ಇವ್ರು ಯಾವ್ರು? ಇವ್ರು ಸಾಹೇಬ್ರು? ಆ? ಗುಟ್ಟಳ್ಳಿ.
ಏನ್ ಮಾಡ್ತಾ ಇರೋದು?
ಮಂಟಪ. ಶಬರಿಮಲೆ ಯಾತ್ರೆ ಹೋಗ್ತಾ ಇದ್ವಿ. ಇರುಮುಡಿಯ ಮಂಟಪ.
ಹಾ, ಯಾವ್ದ್ರಲ್ಲಿ ಮಾಡ್ತಾ ಇರೋದು?
ಬಾಳೆಕಂದು.
ಬಾಳೆಕಂದಲ್ಲಿ. ಇವತ್ತು ಸಂಜೆನಾ?
ಇವತ್ತು ನೈಟು 7 ಗಂಟೆಗೆ.
ಟೀ ಕುಡಿಯೋರ್ ಇಟ್ಕೊಳ್ರಿ, ಕೆಲ್ಸ ಐತೆ, ಇಟ್ಕೊಳ್ರಿ ಬೇಗ. ಓ ಸ್ವಾಮಿ.
ಗುರುವಿನ ಗುರುವೇ ಅಯ್ಯಪ್ಪ, ಗುರುವಾಯೂರಪ್ಪ ಅಯ್ಯಪ್ಪ. ಅಯ್ಯಪ್ಪ
ಶರಣಪ್ಪ, ಅಯ್ಯಪ್ಪ, ಅಯ್ಯಪ್ಪ, ಕಾಪಾಡಪ್ಪ, ಅಯ್ಯಪ್ಪ, ಗುರುನಾಥ, ಅಯ್ಯಪ್ಪ, ಗುರುವೇ ಗುರುವೇ, ಅಯ್ಯಪ್ಪ, ಸ್ವಾಮಿಯೇ, ಅಯ್ಯಪ್ಪ, ಅಯ್ಯಪ್ಪ, ಸ್ವಾಮಿಯೇ, ಅಯ್ಯಪ್ಪ, ಅಯ್ಯಪ್ಪ.